ಅದ ನಮ್ಗೊಂದು ಖುಷಿ ಅದ. ಈ ಟೈಪ್ ನಾವು ನೋಡಿದವ ಈಗ ಟೀಮ್ ಯಾವುದಿಲ್ಲ ನಮ್ಗೆ. ಎಲ್ಲ ಪಕ್ಷದೊಳಗೂ ಒಬ್ಬೊಬ್ಬರು ಇದಾರೆ. ಆದ್ರೆ ಹಂಗೆ ನಾವು ಭೇದ ಭಾವ ಅಂತ ಮಾಡೋಂಗಿಲ್ಲ. ಅಪ್ಪು ಅಂತೇಳಿ ಅಭಿಮಾನಿ ಬಂದ್ರೆ ಮೇನ್ ಇವನ್ನ ನಾವು ನೋಡೋದು ಮೇನ್. ನಮ್ಮ ರಾಘು ಮೇನ್ ಅಪ್ಪು ಅಂತೇಳಿ ನಾವು ನೋಡ್ಕೊಂಡಿದ್ದೆ ಫಸ್ಟ್ ಅಪ್ಪುದ ಅಭಿಮಾನಿ ಹುಬ್ಳ್ಯಾಗ ನೋಡಿದ್ರೆ ಇವ್ ನಮ್ಮ ರಾಘುನ. ಅವ್ರ ಹೆಸರು ಮ್ಯಾಗ ದಾವಣಗೆರೆ ಬೆಣ್ಣೆ ದೋಸೆ ಅಂತ ತೆಗ್ದಾರ, ಅಪ್ಪು ದಾವಣಗೆರೆ ಬೆಣ್ಣೆ ದೋಸೆ. ಎಲ್ಲರ ಕಡೆಯಿಂದ ಅವ್ರು ಶುಭ ಆಗಲಿ ಅಂತ ನಾವು ಬಯಸ್ತೀವಿ. ಅಪ್ಪು ಅವರ ಒಂದು ಟೈಪ್ ನಮ್ಗೆ ಇನ್ಸ್ಪಿರೇಷನ್ ಐತೆ ಅವರು.
ಗಂಡು ಮೆಟ್ಟಿನ ನಾಡು ಹುಬ್ಬಳ್ಳಿ. ಹುಬ್ಬಳ್ಳಿ ಅಂದರೆ ರಾಘು, ರಾಘು ಅಂದರೆ ಅಪ್ಪು. ಅಪ್ಪು ಅವನ್ನ ಭಾಳ ಅಭಿಮಾನಿ ಅಂದರೆ ನಮ್ಮ ರಾಘು. ಅಪ್ಪನ ಇಷ್ಟು ಫೇಮಸ್ ಮಾಡಲಿಕ್ಕೆ ನಮ್ಮ ಹುಬ್ಬಳ್ಳಿಗೆ ಜನ ಭಾಳ ಬೆಂಬಲ ಸಿಗ್ಲಿಕ್ಕೆ ಅಮ್ಮ ಇವನು ರಾಘು ದೇವರು ಅಪ್ಪನ ಬಗ್ಗೆ ಬಹಳ ಅಭಿಮಾನ. ಹಿಂದಿನ ಅಭಿಮಾನ ಆಯಿತು, ಈಗೂ ಅಭಿಮಾನ ಇದ್ದಾರೆ. ಆ ಅಭಿಮಾನ ಇಟ್ಟುಕೊಂಡು ಹುಬ್ಬಳ್ಳಿಯಲ್ಲಿ ನಮ್ಮ 3000 ಮಟ್ಟ ಇರುವಂತಹ ಅವರ ಹೆಸರಲ್ಲಿ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಅಂತ ಒಂದು ಸ್ಟಾರ್ಟ್ ಮಾಡಿದರೆ ಅವ್ರಿಗೂ ಅಪ್ಪು ಅವರ ಆಶೀರ್ವಾದ ಇರಲಿ. ಹಾಗೆ ಹುಬ್ಬಳ್ಳಿ ಜನದ ಸಮಾಜದವರು, ಹುಬ್ಬಳ್ಳಿ ಸಮಾಜದವರು, ಹುಬ್ಬಳ್ಳಿ ಜನ ಎಲ್ಲರೂ ಅವರಿಗೆ ಆಶೀರ್ವಾದ ಇರಲಿ, ಅವರ ಹುಬ್ಬಳ್ಳಿ ಹೋಟೆಲ್ ಚೆನ್ನಾಗಿರಲಿ ಅಂತ ಹೇಳ್ತಾ ಹಾರೈಸುತ್ತೇನೆ.
ಅಲ್ಲ, ಖುಷಿ ಪಡ್ತಿದ್ರ ಅನ್ನೋಕ್ಕಿಂತ ಫಸ್ಟ್ ಈಗ ಏನಾಕೈತ್ರಿ, ಬಾಸ್ ಇದ್ದಿದ್ರಂದ್ರ ಬರ್ತಿದ್ರಿ. ಈಗ ಏನಾಗ್ಯಾರ, ದೇವ್ರಾಗ್ಯಾರ, ಮ್ಯಾಲ್ ಕುತ್ಕೊಂಡು ಆಶೀರ್ವಾದ ಮಾಡತ್ತಾರೆ. ಯಾಕಂದ್ರೆ ಇದೆಲ್ಲ ನಾನು ಮಾಡಕತ್ತಿಲ್ಲ, ಅವ್ರು ನನ್ನ ಕಡೆಯಿಂದ ಮಾಡ್ಸಕತ್ತಾರೆ. ಯಾಕಂದ್ರೆ ಅವ್ರು ಏನ್ ಬಿಟ್ಟು ಹೋಗ್ಯಾರಲ್ಲ ಕೆಲಸ, ನಾವು ಅಭಿಮಾನಿಗಳು ಮಾಡ್ಬೇಕ್ರಿ, ಬೇರೆ ಯಾರು ಮಾಡೋಕ್ಕಾಗಲ್ಲ. ಅವ್ರ ಆಶೀರ್ವಾದ ನನ್ನ ಮೇಲೆ ಸದಾ ಐತ್ರಿ. ಅವ್ರ ಹೆಸರಲ್ಲಿ ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಂತ ಬರ್ತೀನಿ ನಾನು. ಆಮೇಲೆ ಇದು ಒಂದು ಸೆಂಟರ್ ಆಗೈತಿ, ಇನ್ನೂ ಭಾಳ ಸೆಂಟರ್ ಮಾಡ್ಬೇಕಂತ ಭಾಳ ಆಸೆ ಐತಿ ಅವ್ರ ಹೆಸರ್ಲೆ. ಅವ್ರ ಆಶೀರ್ವಾದ ನನ್ನ ಜೊತೆಗೆ ಇರ್ತೈತಿ. ಇನ್ನೂ ಮುಂದೆ ಹೆಚ್ಚಿನ ಕಾರ್ಯಗಳನ್ನ ಮಾಡ್ಕೊಂತ ಹೋಗ್ತಾನೆ. ಯಾಕಂದ್ರೆ ಬಾಸ್ ನಾ ಹೇಳ್ತೇನಲ್ರಿ, ನನ್ನ ಸ್ಲೋಗನ್ ಐತಿ ಏನಂದ್ರೆ, ನಾನು ಸಾಯಂಕಾಲ ಮಟ್ಟ ಅಭಿಮಾನಿ ಇಲ್ಲ, ನಾ ಸಾಯೋವರೆಗೂ ಅಭಿಮಾನಿ. ಯಾಕಂದ್ರೆ ನಾವು ಬಾಸದ ಹೆಂಗೆ ಇಟ್ಕೊಂಡ್ರೆ ಅವಾಗೆಲ್ಲ ನಾವು ಹೀರೋಗಳು ಹೀರೋ ಅಂತೇಳಿ ನಾವು ಹೋಗಿ ಓಡೋಗಿ ಪಟಾಕಿ ಹೊಡೆದ ಆಮೇಲೆ ಹಾಲ್ಗಿಲ್ ಹಾಕಿ ಎಲ್ಲ ಪೂಜೆ ಮಾಡ್ತಿದ್ರು. ಈಗ ಏನಾಗೈತಿ, ನಾನು ಅವಾಗ ಅಭಿಮಾನಿ ಆಗಿದ್ದೆ, ಈಗ ಅವ್ರ ದೇವ್ರಾಗ್ಯಾರ, ನಾ ಅವ್ರ ಭಕ್ತ ಆಗ್ಯಾನ ಅಷ್ಟೇ.
ಇದು ಅಶ್ವಿನಿ ಅಕ್ಕ ಅವ್ರಿಗೆ ಇನ್ವೈಟ್ ಅಥವಾ
ಮಾಡ್ತೇನೆ ರೀ. ಯಾಕಂದ್ರೆ ರೀ ಈಗ ಹೆಂಗಾಗೈತೆ ಅಂದ್ರೆ ರೀ, ಮಾಡ್ಬೇಕಂತನೇ ಐತ್ರಿ ನನ್ಗೆ. ಈಗ ಆದಷ್ಟು ಬೇಗ ನಾನು ಅಣ್ಣವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಕರೆಸ್ಬೇಕಂತ ಹುಡ್ಕೊಂಡ್ ಕುಂತೇನೆ ರೀ. ಅವ್ರ ಶೂಟಿಂಗ್ ಇರೋ ಕಾರಣ ಸ್ವಲ್ಪ ಕೆಲ್ಸಗಳು ಭಾಳ ಒತ್ತಡ ಇದ್ದೆ, ಬರೋಕ್ಕಾಗಿಲ್ಲ. ನೆಕ್ಸ್ಟ್ ಈಗ ಬರ್ತೇನೆ ಅಂತ ಹೇಳ್ಯಾರ.
ಒಟ್ಟಾರೆಯಾಗಿ ಏನ್ ಹೇಳ್ತೀರಿ? ಇದು ಫಸ್ಟ್ ಒಂದು ಮೊದಲ ಹೆಜ್ಜೆ ಅಂತ.
ಹೆಜ್ಜೆ, ಹಾಂ.
ಮತ್ತೆ ಮುಂದೆ ಹೆಂಗ್ ಮುಂದುವರಿತೀರಿ?
ಮುಂದೆ ಅವ್ರ ಆಶೀರ್ವಾದ ರೀ, ಅಪ್ಪು ಬಾಸ್ ಆಶೀರ್ವಾದ ಅಲ್ಲ ಅದಾರ ನೋಡ್ರಿ ಅವ್ರು. ನಗುವಿನ ಪರಮಾತ್ಮ ಅವ್ರ ಆಶೀರ್ವಾದ ಒಂದಿತ್ತಂದ್ರೆ ನಾವು ಇಡೀ ಜಗತ್ತಾಗ ಗೆಲ್ತೇವ್ರಿ.
ಮತ್ತೊಮ್ಮೆ ಅಪ್ಪು ಹೆಸರಲ್ಲಿ ಅಭಿಮಾನ ತೋರಿಸ್ತಾ ಇದ್ದಾರೆ, ಏನ್ ಅನ್ಸ್ತಾ ಇದೆ?
ಭಾಳ ಖುಷಿ ಆಗತೈತಿ ರೀ. ಅವರು ಇಷ್ಟು ವರ್ಷ ಆಯ್ತಂತಂದ್ರು ಅವ್ರ ಅಭಿಮಾನಿ ಇವ್ರು ಅದಾರ. ಅವ್ರ ಹೆಸರು ಮ್ಯಾಗ ಈಗ ಒಂದು ದಾವಣಗೆರೆ ಬೆಣ್ಣೆ ದೋಸೆ ತೆಗ್ದಾರ. ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ.